ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Padma simply cooking ಚಾನಲ್ಗೆ ಸ್ವಾಗತ. ನಾನು ಮಾಡ್ತಿರೋ ರೆಸಿಪಿ ಇವತ್ತು ಸ್ವೀಟ್ ಬೂಂದಿ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ನಾವೇ ಮನೇಲಿ ಪ್ರಿಪೇರ್ ಮಾಡೋದ್ರಿಂದ ಈಸಿಯಾಗಿ ಮಾಡ್ಬೋದು. ನೋಡಿ, ಒಂದು ಕಪ್ಪು ಕಡಲೆ ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಚಿಟಿಕೆಯಷ್ಟು ಸೋಡಾ ಹಾಕ್ಕೊಂಡೆ, ಒಂದೆರಡು ಚಿಟಿಕೆಯಷ್ಟು ಕಲರ್ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟು ಸಾಕು. ಇದನ್ನು ಚೆನ್ನಾಗಿ ನೀರಲ್ಲಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಬ್ಬಗಳಲ್ಲಿ ಏನಾದ್ರು ವರಮಹಾಲಕ್ಷ್ಮಿ ಹಬ್ಬ ಆಗಿರ್ಬೋದು, ಗಣಪತಿ ಹಬ್ಬ ಆಗಿರ್ಬೋದು, ಯಾರಿಗಾರು ಅರಿಶಿನ ಕುಂಕುಮಕ್ಕೆ ಅಂತ ಕರೆದಿರ್ತೀವಲ್ಲ, ಅವರಿಗೆ ಆವಾಗ ನಾವು ನಮ್ಮ ಕೈಯಾರನ್ನೇ ಸ್ವೀಟ್ ಮಾಡಿದ್ರೆ ಕೊಡ್ಬೋದು. ಈ ರೀತಿ ಬಂದವರಿಗೆ ಅರಿಶಿನ ಕುಂಕುಮ ಜೊತೆಯಲ್ಲಿ ಬೂಂದಿನ ಕೊಡ್ಬೋದು ಒಂದು ಪ್ಯಾಕೆಟ್ ಮಾಡಿಬಿಟ್ಟು. ಹಾಗಾಗಿ ಈ ರೀತಿ ಮಾಡಿ ಇಟ್ಕೊಳ್ಳಿ ಹಬ್ಬ ಇದ್ದಾಗೆಲ್ಲ. ನೋಡಿ, ಈ ರೀತಿ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಒಂದು ಗಂಟು ಇಲ್ದಂಗೆ ನೋಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬ ಗಟ್ಟಿನೂ ಇರಬಾರ್ದು, ತುಂಬ ತೆಳುವೂ ಇರಬಾರ್ದು. ಆ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ, ಮತ್ತು ಸ್ವಲ್ಪ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಕಷ್ಟ ಏನು ಆಗಲ್ಲ, ಇದು ಈಸಿಯಾಗಿ ಬೇಗ ಮಾಡ್ಬೋದು ರೆಸಿಪಿ. ನೋಡ್ತಾರೆ, ಹಿಟ್ಟನ್ನೇನು ನಾವು ಆಗಲೇ ಮಿಕ್ಸ್ ಮಾಡಿದ ತಕ್ಷಣವೇ ಬೂಂದಿನ ಮಾಡ್ಕೋಬೋದು. ಅದನ್ನೇನು ಒಂದು ಹತ್ತು ನಿಮಿಷ ಕಾಲು ಗಂಟೆ ಹಿಂಗೆ ನೆನೆ ಹಾಕಬೇಕು ಹಿಟ್ಟನ್ನು ಅಂತ ಆ ರೀತಿ ಏನೂ ಇಲ್ಲ. ನೋಡಿ, ಇಲ್ಲಿ ಆಲ್ರೆಡಿ ಎಣ್ಣೆ ಕಾದಿತ್ತು. ಎಣ್ಣೆ ಕಾದಿತ್ತಲ್ಲ, ನಾನು ಈಗ ಬೋಂಡ ಎಲ್ಲ ಎತ್ಕೊಳ್ತೀವಲ್ಲ ಅದೇ ಸೌಟೆ ಇತ್ತು ನಮ್ಮ ಮನೇಲಿ. ನನಗೆ ಈ ಬೂಂದಿ ಎಲ್ಲ ಹಾಕ್ತಾರಲ್ಲ ಆ ಥರದ್ದು ಇರಲಿಲ್ಲ. ಹಾಗಾಗಿ ನಾನು ಅದೇ ಸೌಟನ್ನ ಯೂಸ್ ಮಾಡಿಕೊಂಡು ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಈ ರೀತಿ ಅದ್ರ ಮೇಲೆ ನೋಡಿ ಕಾಳೆಲ್ಲ ಹೇಗೆ ಬೀಳ್ತಾ ಇದೆ ಅಲ್ವಾ ಹಿಟ್ಟು, ಈ ರೀತಿ ಚೆನ್ನಾಗಿ ಹಾಕಬೇಕಾಗತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಗುಂಡಕ್ಕೆ ಬರ್ತಾ ಇದೆ ಬೂಂದಿ ಕಾಳು. ಈ ರೀತಿ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಚೆನ್ನಾಗಿ ಬೇಯಿಸ್ಕೋಬೇಕು ಇದನ್ನು. ತುಂಬ ಕ್ರಿಸ್ಪಿಯಾಗ ಅಷ್ಟೇನು ಬೇಯಿಸೋ ಅವಶ್ಯಕತೆ ಇರೋದಿಲ್ಲ, ಸ್ವಲ್ಪ ಮೆತ್ತಗಿದ್ದಾಗಲೇ ತಗೋಬೇಕಾಗತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಎರಡು ಕಡೆನೂ ತಿರುಗಿಸ್ಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ. ರೆಸಿಪಿ ಮಾಡೋದು ಏನೋ ಕಷ್ಟ ಅಲ್ಲ, ಇದು ಮಾಡ್ಬೋದು ಬೇಗನೆ. ಒಂದು ಕಪ್ಪಲ್ಲಿ ನಾನು ಎಷ್ಟು ಬೂಂದಿ ಬಂದಿದೆ ಅಂತ ನಿಮಗೆ ತೋರಿಸ್ತೀನಿ ಲಾಸ್ಟಲ್ಲಿ.
ಯಾರ್ಯಾರೆಲ್ಲ ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದರೆ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ನೋಡಿ, ಈ ರೀತಿ ನಾನು ಕಾಳನ್ನೆಲ್ಲ ಬೂಂದಿ ಕಾಳನ್ನ ಎತ್ಕೊಳ್ತಾ ಇದ್ದೀನಿ ಒಂದು ಪ್ಲೇಟಿಗೆ. ನೋಡಿ, ಈ ರೀತಿ ಬಂದಿದೆ ಕಾಳು ಚೆನ್ನಾಗಿ. ಈ ರೀತಿ ತೆಗೆದು ಒಂದು ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತೆ ಇನ್ನೊಂದ್ಸಲಿ ಹಾಕೋದನ್ನು ತೋರಿಸೋದು ನೋಡಿ. ಇದೇ ರೀತಿ ಜಾಲರಿಯಲ್ಲಿ ನಾನು ಹಿಟ್ಟನ್ನು ಹಾಕ್ಕೊಂಡು ಒಂದು ಸ್ವಲ್ಪ ನಿಧಾನಕ್ಕೆ ಪ್ರೆಸ್ ಮಾಡ್ತಾಯಿದ್ದೀನಿ, ಬೀಳಲಿ ಹಿಟ್ಟು ಅಂತ. ತುಂಬ ತೆಳು ಮಾಡ್ಕೋಬೇಡಿ, ಆವಾಗ ನೀಟಾಗಿ ಕಾಳು ಬರೋದಿಲ್ಲ. ಬೂಂದಿ ಕಾಳು ಒಂಥರ ಚಪ್ಪೆ ಚಪ್ಪೆ ಒಂಥರ ಅಗಲ ಅಗಲ ಬಿಲ್ಲೆ ಥರ ಬಂದುಬಿಡುತ್ತೆ. ಹಾಗಾಗಿ ನೋಡಿಕೊಂಡು ಚೆನ್ನಾಗೆ ಮಿಕ್ಸ್ ಮಾಡ್ಕೊಳ್ಳಿ ಹಿಟ್ಟನ್ನು. ಹಿಟ್ಟು ನಾವು ಯಾವ ರೀತಿ ಮಿಕ್ಸ್ ಮಾಡ್ಕೊತೀವಿ ಅದ್ರ ಮೇಲೇ ಬೂಂದಿ ಕಾಳು ಬರೋದು. ತೆಳು ಆಗಿಬಿಟ್ರೆ ನಿಜವಾಗ್ಲೂ ಚೆನ್ನಾಗಿ ಬರೋಲ್ಲ. ತುಂಬ ಗಟ್ಟಿನೂ ಇರಬಾರ್ದು, ತುಂಬ ತೆಳುಗೂ ಇರಬಾರ್ದು. ಮೀಡಿಯಮಾಗೆ ನೋಡಿಕೊಂಡು ದೋಸೆ ಹಿಟ್ಟಿನ ಅದಕ್ಕೆ ಮಾಡ್ಕೊಳ್ಳಿ. ನೋಡಿ, ಈ ರೀತಿ. ಈಗ ಅಲ್ಲಿ ಎಕ್ಸ್ಟ್ರಾ ದಪ್ಪ ದಪ್ಪ ಎಲ್ಲ ಬಂದಿರುತ್ತೆ. ಸಾಮಾನ್ಯವಾಗಿ ಕಾಳು ಬೂಂದಿ ಕಾಳು ಖಾರ ಬೂಂದಿ ಎಲ್ಲ ಮಾಡ್ಬೇಕಾದ್ರೆ ಈ ರೀತಿ ಎಕ್ಸ್ಟ್ರಾ ದಪ್ಪ ಬಂದಿರುತ್ತಲ್ಲ, ಅದನ್ನೆಲ್ಲ ತೆಗೆದು ನಾನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೌಡ್ರು ಮಾಡಿಕೊಂಡು ಬೂಂದಿಗೆ ಮತ್ತೆ ಹಾಕ್ಕೊಳ್ತೀನಿ. ಅದನ್ನು ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ, ಈ ರೀತಿ ಬಂದಿದೆ ಅಂತ ನೋಡ್ತಿದ್ದೀರಲ್ಲ, ಈ ರೀತಿ ಎಲ್ಲ ಪ್ಲೇಟ್ಗೆ ತೆಗೆದು ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಪ್ಲೇಟಿಗೆ ಹಾಕ್ಕೊಂಡು ಒಂದು ಮಿಕ್ಸಿ ಜಾರಿಗೆ ನಾನು ಆಗಲೇ ಹೇಳ್ದಾಗೆ ಎಕ್ಸ್ಟ್ರಾ ಇತ್ತಲ್ಲ ದಪ್ಪ ದಪ್ಪ ಈ ರೀತಿ ನೋಡಿ ಬೇಯಿಸ್ದಾಗ ಹಾಕ ಬೇಯಿಸ್ಬೇಕಾದ್ರೆ ಬಂದಿದ್ದು ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪುಡಿ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಅದೇ ಬೂಂದಿ ಕಾಳಿಗೆ ಪೌಡ್ರು ಮಾಡಿದ್ದನ್ನ ಹಾಕ್ಕೊಳ್ತಾ ಇದ್ದೀನಿ. ಇದು ಮೊಬೈಲು ಹೇಗೇಗೋ ಇಟ್ಕೊಂಡ್ಬಿಟ್ಟು ವಿಡಿಯೋ ಹೀಗಾಗ್ಬಿಟ್ಟಿದೆ, ನನ್ನ ಡಿಸ್ಟರ್ಬೆನ್ಸ್ ಆಗಿಬಿಡ್ತು ತುಂಬ ಮಧ್ಯದಲ್ಲಿ ಮಕ್ಕಳಿಂದ. ಹಾಗೆ ನೋಡಿ, ಇಲ್ಲಿ ಒಂದು ಪಾತ್ರೆನೇ ಇಟ್ಟಿದ್ದೀನಿ. ಪಾತ್ರೆ ನಾವು ಸಕ್ಕರೆ ಪಾಕ ಮಾಡ್ಕೊಳ್ಳೋದಕ್ಕೆ ನಾನು ಇಲ್ಲಿ ಒಂದು ಕಪ್ಪಷ್ಟು ನೀರನ್ನು ಹಾಕ್ಕೊಂಡೆ. ಒಂದು ಕಪ್ಪಷ್ಟು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ಎಲ್ಲ ಚೆನ್ನಾಗಿ ಕರಗಲಿ. ನೋಡಿ, ಈ ರೀತಿ ಚೆನ್ನಾಗಿ ಕರಗಿದೆ. ಇದು ಒಂದೆಳೆ ಪಾಕ ಬರಬೇಕು ಆ ರೀತಿ ಎಲ್ಲ ಏನೂ ಇಲ್ಲ. ಹಿಂಗೆ ಚೆನ್ನಾಗಿ ಕರಗಿದ್ಮೇಲೆ ನಾನು ಒಂದು ಆರು ಏಲಕ್ಕಿ ಲವಂಗ ಹಾಕ್ಕೊಳ್ತಾ ಇದ್ದೀನಿ. ಆರು ಲವಂಗ ಹಾಕ್ಕೊಂಡು ಒಂದು ಐದರಿಂದ ಆರು ಡ್ರಾಪ್ಸಷ್ಟು ಲೆಮನ್ ಜ್ಯೂಸ್ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ಮೂರು ಏಲಕ್ಕಿನ ಪೌಡ್ರು ಮಾಡಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಬೂಂದಿ ಕಾಳನ್ನು ಈಗ ಹಾಕ್ತಾಯಿದ್ದೀನಿ ಅದೇ ಪಾಕಕ್ಕೆ. ಎಲ್ಲನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ರೀತಿ ಎಲ್ಲದನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡ್ತಾ ಇದ್ದೀರಲ್ಲ, ನಾನು ಆಲ್ರೆಡಿ ದ್ರಾಕ್ಷಿ ಗೋಡಂಬಿನ ತುಪ್ಪದಲ್ಲಿ ಹುರಿದಿಟ್ಕೊಂಡಿದ್ದೆ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹುರಿದಿಟ್ಕೊಂಡಿರೋ ಗೋಡಂಬಿ ದ್ರಾಕ್ಷಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ನಿಮಗೆ ನೋಡಿ ನೀರು ಎಷ್ಟು ಬೇಕಾಗುತ್ತೆ ಪಾಕಕ್ಕೆ ಅಂತ. ನನಗೆ ಒಂದು ಕಪ್ಪು ಸ್ವಲ್ಪ ಜಾಸ್ತಿ ಅನ್ನಿಸ್ತು, ನಿಮಗೆ ಒಂದು ಮುಕ್ಕಾಲು ಕಪ್ ನೀರನ್ನು ಹಾಕ್ಕೊಳ್ಳಿ ಸಾಕು. ನನಗೆ ಇದು ಡ್ರೈ ಆಗೋಕೆ ಬಿಡಬೇಕು. ಪಾಕ ಎಲ್ಲ ಬೂಂದಿ ಕಾಳಿದೆಯಲ್ಲ, ಬೂಂದಿ ಕಾಳಿಗೆಲ್ಲ ಅಂಟ್ಕೊಂಡ್ರೆ ಇದು ನೋಡಿ ತೆಳು ಕಾಣ್ತಿದೆಯಲ್ಲ, ಆಮೇಲೆ ಸರಿ ಆಗುತ್ತೆ. ಒನ್ ಅವರ್ ಆದರೂ ಬಿಡಬೇಕಾಗುತ್ತೆ. ಒನ್ ಅವರ್ ಆದಮೇಲೆ ಚೆನ್ನಾಗೆ ಈ ರೀತಿ ಬಂದಿದೆ, ನೋಡ್ತಾ ಇದ್ದೀರಲ್ಲ. ಈ ರೀತಿ ನಾನು ಸರ್ವಿಂಗ್ ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ನೋಡಿ ಎಷ್ಟು ಜ್ಯೂಸಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಲೈಕ್ ಕೊಡಿ, ಕಾಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕೆ ತುಂಬ thank you. ಬಾಯ್ ಎಲ್ಲರಿಗೂ.